ಮಲಾರ್ ಫ್ರೆಂಡ್ಸ್ ಸೌಹಾರ್ದ ವೇದಿಕೆದ ಮುತಾಲಿಕೆಡು ಹೊನಲು ಬೆಳಕಿನ ದಫ್ ಸ್ಪರ್ಧೆ ರಸ್ತಾಂತ ಪದ್ಮನ ಕಾರ್ಯಕ್ರಮ ಮಲಾರ್ ಪಾವೂರು ಟಿಪ್ಪುನಗರ ಮೈದಾಂಡು ಶನಿವಾರ ರಾತ್ರಿ ನಡೆತಂಡು.
ಮಲಾರ್ ಫ್ರೆಂಡ್ಸ್ ಸೌಹಾರ್ದ ವೇದಿಕೆದ ಮುತಾಲಿಕೆಡು ಹೊನಲು ಬೆಳಕಿನ ದಫ್ ಸ್ಪರ್ಧೆ ಎರಡ್ ಸಾವಿರದ ಪದಿನೆನ್ಮ ಕಾರ್ಯಕ್ರಮನ ಮಲಾರ್ ಪಾವೂರು ಟಿಪ್ಪು ನಗರ ಮೈದಾನಡು ಶನಿವಾರ ರಾತ್ರಿ ಅಟನ ಮಲ್ತಿತ್ತೇರು. ಕಾರ್ಯಕ್ರಮಡು ಮಲ್ಲಬಿನ್ನೆರಾದು ಪಾಲ್ಪಡೆದು ಪಾತೆರ್ನ ಆಹಾರ ಖಾತೆ ಸಚಿವರು ಶ್ರೀ ಟಿ ಖಾದರ್ ಮಾತಾ ಯುವಕರಿಗೆ ತಂಗ್ಲ ಪ್ರತಿಭೆಯನ್ನು ಪ್ರದರ್ಶಿಸಾಯರೆ ಅವಕಾಶ ಕೊರ್ಪುನ ಮಲಾರ್ ಫ್ರೆಂಡ್ಸ್ಗೆ ಎಡ್ಡಪ್ಪು ಬಯಕೇರು.
ಇಸ್ಲಾಂ ಚೌಕಟ್ಟಿನ ಸಂಸ್ಕೃತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಎಲ್ಲ ಯುವಕರಿಗೆ ವಿಶೇಷವಾದ ಒಂದು ಪ್ರತಿಭೆ ಅವಕಾಶ ಅಂತ ಇವತ್ತು ಮಾಡಿಕೊಟ್ಟಿದ್ದೀರಿ. ಯಾರೆಲ್ಲ ಬೇರೆ ಬೇರೆ ಪ್ರದೇಶ ಬಂದ ತಂಡಗಳಿದೆಯಾ, ಅವರ ಉಲೆಮಾಗಳು ಗುರುಗಳಿದೆಯಾ, ಅವರಿಗೂ ನಾನು ಶುಭಾಶಯ ನಾನು ಇವತ್ತು ಸಲ್ಲಿಸುತ್ತಾ, ಬಹುಶಃ ಇವತ್ತು ನಮಗೆ ಅತ್ಯಂತ ಸಂತೋಷ, ಮಲಾರ್ನ ಯುವಕರೆಲ್ಲ ಸೇರಿಕೊಂಡು ಒಂದು ಅದ್ಭುತವಾದ ಕಾರ್ಯ ಹಮ್ಮಿಕೊಳ್ಳುವ ಮೂಲಕ ಇಡೀ ಪಾವೂರಿನ ಗೌರವವನ್ನು ಇಡೀ ಜಿಲ್ಲೆಯಲ್ಲಿ ಇವತ್ತು ಹೆಚ್ಚಿಸುವಂಥ ಕೆಲಸ ಇವತ್ತು ಆಗಿದೆ. ಬಹುಶಃ ಇವತ್ತು ಕುಂದಾಪುರದವರು, ಬೇರೆ ಬೇರೆ ಊರಿನವರು ಈ ಒಂದು ಮಲಾರ್ ಮತ್ತು ಪಾವು ಪ್ರದೇಶಕ್ಕೆ ಬಂದು ಇಲ್ಲ ನಿಮ್ಮ ಸಹೋದರತೆ, ಪ್ರೀತಿ, ವಿಶ್ವಾಸ ಮೂಲಕ ಮುಂದಿನ ದಿನಗಳಲ್ಲಿ ಇಡೀ ಪಾವೂರು ಗ್ರಾಮಕ್ಕೆ ಒಂದು ದೊಡ್ಡ ಹೆಸರು ಇಡೀ ಜಿಲ್ಲೆಯಲ್ಲೇ ಬರುವಂಥ ಒಂದು ಅವಕಾಶ ಮಾಡಿ ಇವತ್ತು ಕೊಟ್ಟಿದ್ದಾರೆ.
ಪಾವೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀ ಫಿರೋಜ್ ಮಲಾರ್ ಇಸ್ಲಾಂ ಧರ್ಮದ ತತ್ವ ಆದರ್ಶಲೇನು ತಂಗ್ಲೆ ಜೀವನಡು ಅಳವಡಿಸಾಂಡ ನಂಕು ವಾ ಧರ್ಮಲ ಬೇತೆ ಪನ್ಪಿನ ಭಾವನೆ ಬರ್ಪುಜಿ ಪಂಡು ತೆರಿಪಾಯರು.
ಇಸ್ಲಾಮಿಗೆ ಯಾವ ನೈಜ ಇದೆ, ನೈತಿಕತೆ ಇದೆ, ಯಾವ ಸಿದ್ಧಾಂತ ಇದೆ ಅಂತ ಹೇಳಿ ಖಂಡಿತ ನಾವು ತೋರಿಸಲೇಬೇಕು. ಅದರೊಟ್ಟಿಗೆ ನನ್ನ ಯುವಕರಿಗೆ ಕಿವಿ ಮಾತು ಹೇಳ್ತಾ ಇದ್ದೇನೆ, ಇಸ್ಲಾಮಿನ ಹೆಸರಿಟ್ಕೊಂಡು ಇಸ್ಲಾಮಿನ ಸಿಕ್ಕಿದಂತ ನಾವು ವಿವಿಧ ಹೆಸರುಗಳನ್ನು ಅದನ್ನು ಉಪಯೋಗಿಸಿಕೊಂಡು ಖಂಡಿತವಾಗಿ ಕೂಡ ನಮ್ಮ ಇಸ್ಲಾಂ ಧರ್ಮಕ್ಕೆ ಕಪ್ಪು ಚುಕ್ಕೆಯನ್ನು ತರಲಿಕ್ಕೆ ನಾವು ಯಾವಾಗಲೂ ಕೂಡ ಕಾರಣಕರ್ತರಾಗಿರ್ಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮೆಲ್ಲ ಯುವಕರು ಕೂಡ ನಮ್ಮ ಯುವಕರ ಚಲನವಲನ, ನಮ್ಮ ಯುವಕರ ನಡವಳಿಕೆ, ನಮ್ಮ ಯುವಕರ ಜೀವನದ ಶೈಲಿಯನ್ನು ನೋಡಿ ಪ್ರತಿಯೊಬ್ಬರು ಕೂಡ ಅವನಿಗೆ ಕೈ ಜೋಡಿಸಬೇಕು, ಅವರು ತೋರಿಸಬೇಕು, ಈ ದೇಶಕ್ಕೆ ಮಾದರಿ ಆಗ್ಬೇಕು. ನಮ್ಮ ಯುವಕರು ಮುಸಲ್ಮಾನ್ ಅಂದ್ರೆ ಏನು, ಇಸ್ಲಾಂ ಅಂದ್ರೆ ಏನು ಅಂತ ಹೇಳಿ ಇಡೀ ದೇಶ ನೋಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ನೆಚ್ಚಿನ ಎಲ್ಲ ನನ್ನ ನೆಚ್ಚಿನ ಮುಸಲ್ಮಾನ್ ಬಾಂಧವರಿಗೂ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ತಾಲೂಕು ಪಂಚಾಯತ್ ಅಧ್ಯಕ್ಷರು ಶ್ರೀ ಮೊಹಮ್ಮದ್ ಮೋನು ಗುರ್ಕಾರ್ಮೆದ ಪಾತೆರ ಪಂಡೇರು.
ಸಮುದಾಯದ ಇಸ್ಲಾಂ ಸಮುದಾಯಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿದರೆ ಬರೇ ದಪ್ಪು ಒಂದು ಬಿಟ್ಟರೆ ಬೇರೆ ಯಾವುದು ನಮಗೆ ಮುಸಲ್ಮಾನರಿಗೆ ಅವಕಾಶವಿಲ್ಲ. ಆ ಸಾಂಸ್ಕೃತಿಕ ಕಾರ್ಯಕ್ರಮದ ಈ ಒಂದು ದಪ್ಪು ಸ್ಪರ್ಧೆಯನ್ನು ಈ ಪ್ರದೇಶದ ಯುವಕರು ಸೇರಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಮೂಲೆ ಮೂಲೆಗಳಿಂದ ದಪ್ಪನ್ನು ಈ ಪ್ರದೇಶಕ್ಕೆ ತರಿಸಿ ಇಲ್ಲಿಯ ನಮ್ಮೆಲ್ಲರ ಮನವನ್ನು ಗೆದ್ದಂಥ ಈ ಒಂದು ಮಲಾರ್ ಪಂಚ
ಮಲಾರ್ ಪಾವೂರುಡು ನಡೆದಿನ ರಾಜ್ಯ ಮಟ್ಟದ ದಫ್ ಸ್ಪರ್ಧೆಡು ಬಿಸಿ ರೋಡ್ ಮಿತ್ತಬೈಲ್ ಶಂಶುಲ್ ಉಲಾಮಾ ದಫ್ ಸಮಿತಿ ಸುರುತ ಇನಾಮು, ಕುಡ್ಲ ಬೋಂದೇಲ್ ಸಿಎಂ ದಫ್ ಸಮಿತಿ ರಡ್ಡನೆ ಇನಾಮ್, ಬೊಕ್ಕ ಬಿಸಿ ರೋಡ್ ಕೈಕಂಬ ರಿಫೈಯ ದಫ್ ಅಸೋಸಿಯೇಷನ್ ಮೂಜನೆ ಇನಾಮುನು ಪಡೆಯೊಂಡೇರು. ಒಟ್ಟು ರಾಜ್ಯದ ಪದ್ದೊಂಬ ದಪ್ಪು ತಂಡಲು ಪಾಲ್ಪಡೆದಿತ್ತುಂಡು.
മോമന പുത്രി ഫാത്തിമത്തു സുഹ്റാ ബീബി മുത്തു അലിന്റെ ഉത്തമ മനവിൽ ഫാത്തിമത്തു സുഹ്റാ ബീബി ഫാത്തിമത്തു സുഹ്റാ. ഇല്ലല്ലാ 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 ഇല്ലല്ലാ.
Is the east to R is the best, Medina is the best, Medina is the best, Medina is the best, Medina is the best.
ಮಕ್ಕಾಯ ಮದೀನಾ ಕಣ್ಣಿಗೆ ಕಾಟಲ್ಲ.
ಮೌಲಾನಾ ವ ಮೌಲಾನಾ ಯಾ ಸಮಿ ಅಲ್ದೋನಾ ಫಿ ಉರ್ಬತಿನ್ ಸಯ್ಯದುನಾ.
ಅಲ್ಲಾಹ್ ಅಲ್ಲಾಹ್ ಯಾ ಅಲ್ಲಾಹ್.
ಫಿ ಉರ್ಬತಿನ್ ಸಯ್ಯದುನಾ ಅಲ್ಲಾಹು ಅಲ್ಲಾಹ್ ಯಾ ಅಲ್ಲಾಹ್. ದೇವನವನ ಕಾಣಲೆಂದು ಯಾಕೆ ಅಲುವಿರಿ, ದೇವನವನ ಕಾಣಲೆಂದು ಯಾಕೆ ಅಲುವಿರಿ.
ചേർന്ന് ഞാൻ സലാത്തുല്ലാ സലാമുല്ലാ അലാ താഹ റസൂലില്ലാ സലാത്തുല്ലാ സലാമുല്ലാ അലാ യാസീൻ ഹബീബില്ലാ താജ്ദാരേ മദീന യാ ഉമ്മ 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 ഫുസ്തു ഹമീദ راح لميا حزت مديحة
على المصطفى.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಶ್ರೀ ಎನ್ ಎಸ್ ಕರೀಂ, ಕಾಂಗ್ರೆಸ್ ಮುಖಂಡರು ಸರ್ವಶ್ರೀ ನೆಕ್ಕರೆ ಬಾವ, ಜಬ್ಬರ್ ಬೋಲ್ಯಾರ್, ಸಿರಾಜ್ ಕಿನ್ಯಾ, ಸಿದ್ದಿಕ್ ಪಾರೆ, Zakariya Malar, C M Sattar, C M Rauf, Rafiq Kannur, Ismail M E S, Yusuf Panela, Sharif Badriyanagar, Badruddin Harekala, Imtiaz Harekala, ಮಲರಿಯಾದ್ ಫೌಂಡೇಶನ್ದ ಅಧ್ಯಕ್ಷರು ಶ್ರೀ ರಿಯಾಜ್ ಅಹಮದ್, ಪಾವೂರು ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು ಶ್ರೀ ಮೊಹಮ್ಮದ್ ಮಲಾರ್, ಪಾವೂರು ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀ ಎಂ ಪಿ ಹಸನ್, ಸರ್ವಶ್ರೀ ಸತ್ಕೋ ಮಜೀದ್, ಮೊಹಮ್ಮದ್ ಇನೋಲಿ, ಸಂಘಟಕರು Iqbal P, Rahim rickshaw, Farooq M P, Nisar Malar, Hanif Kunjathur, Hanif K M, Irfan Malar, Naushad Oolmart, Nazeer K M ಇಂಚಿತಿ ಪ್ರಮುಖರು ಲೇಸ್ಡ್ ಮಲ್ಲಬಿನ್ನೆರಾದ್ ಪಾಲ್ಪಡೆದಿತ್ತೇರು. ಅಲ್ ಮುಬಾರಕ್ ಮಸೀದಿದ ಕತಿಬೇರು ರಿಯಾಜ್ ಫೈಜಿ ದುವ ನಡಪಾಯರು.
في صدور الناس من الجنة والناس. الحمد لله، الحمد لله رب العالمين، حمدا يوافي نعمه ويكافئ مزيده. اللهم صل على سيدنا محمد وعلى آل سيدنا مولانا محمد.